ನೋಡ್ರಿ, ಮೊಬೈಲ್ ಯಾರು ವಿಡಿಯೋ ಮಾಡಂಗಿಲ್ಲ. ಸ್ನಾನ ಮಾಡ್ತಿರೋದು, ಬಟ್ಟೆ ಬದಲಾಯಿಸ್ತಿರೋದು, ಆದ ಕಾರಣ ಯಾರು ವಿಡಿಯೋ ಮಾಡಂಗಿಲ್ಲ.
ಪುರಾಣದ ಪ್ರಕಾರ ಗಂಗೆ ಹೋಗಿ ವಿಷ್ಣುವನ್ನ ಕೇಳ್ತಾಳಂತೆ, ನನ್ನ ಹತ್ರ ಬಂದು ಎಲ್ಲರೂ ಪಾಪ ಕಳ್ಕೊತಾರೆ, ನಾನು ಎಲ್ಲಿ ಪಾಪವನ್ನು ಕಳ್ಕೋಬೇಕು ಅಂದಾಗ ಆವಾಗ ವಿಷ್ಣು ಹೇಳ್ತಾನಂತೆ, ನೀನು ಹೋಗಿ ಕಾವೇರಿ ನದಿಯಲ್ಲಿ ಮಾಘ ಮಾಸದಲ್ಲಿ ಸ್ನಾನವನ್ನು ಮಾಡೋ, ನಿನ್ನ ಪಾಪವೆಲ್ಲ ಪರಿಹಾರವಾಗತ್ತೆ ಅಂತ. ಅದಕ್ಕೆ ಸೂರ್ಯೋದಯಕ್ಕೆ ಮುಂಚೆ ಗಂಗಾ ಮತ್ತು ಕಾವೇರಿ ಇಬ್ಬರೂ ಕಾವೇರಿ ನದಿಯಲ್ಲಿ ಇರ್ತಾರೆ. ಅದರಿಂದ ಸ್ನಾನ ಮಾಡಿದ್ರೆ ಸೂರ್ಯೋದಯಕ್ಕೆ ಮುಂಚೆಗೆ ಅಧಿಕವಾದ ಫಲವನ್ನು ಕೊಡ್ತಾರೆ ಅಂತ ವಿಶೇಷ ಇದೆ. ಹಾಗೆ ಮಾಘ ಮಾಸದಲ್ಲಿ ಅಶ್ವತ್ಥ ವೃಕ್ಷದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಇರ್ತಾರೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜ ಇದೆ ನಮಃ. ಇದನ್ನು ಅರ್ಚನೆಯನ್ನು ಮಾಡಿದ್ರೆ, ಅದರ ಆರಾಧನೆಯನ್ನು ಮಾಡಿದ್ರೆ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ, ಎಲ್ಲ ಶಾಪವು ವಿಮೋಚನೆ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳೆಲ್ಲ ಕೈಗೂಡುತ್ತೆ ಅಂತ ಪುರಾಣದಲ್ಲಿ ಹೇಳುತ್ತೆ. ಇದು ತ್ರಿಕೂಟ ಕ್ಷೇತ್ರ ದಕ್ಷಿಣ ಕಾಶಿಯಿಂದ ಪ್ರಸಿದ್ಧವಾಗಿದೆ. ಕಾವೇರಿ ಕಪಿಲಾ ಸ್ಫಟಿಕ ಸರೋವರ ತ್ರಿವೇಣಿ ಸಂಗಮ. ಅಲ್ಲಿ ಉತ್ತರದಲ್ಲಿ ಹೇಗೆ ಅಗಸ್ತ್ಯ ಕಾಶಿ ವಿಶ್ವನಾಥ ಪಂಚಲಿಂಗ, ಅಲ್ಲಿ ವಿಷ್ಣುಪಾದ, ಇಲ್ಲಿ ರುದ್ರಪಾದ. ಇಲ್ಲಿ ಬಂದು ಇದು ಅದು ನಾಗರ ಪ್ರತಿಷ್ಠೆ, ಆಮೇಲೆ ಆಶ್ಲೇಷ ಬಲಿ, ಆಮೇಲೆ ಪಿಂಡ ಪ್ರದಾನಗಳು, ಆಮೇಲೆ ಅಪರ ಕಾರ್ಯಕ್ರಮಗಳು ಎಲ್ಲಿ ಮಾಡಿದ್ರೆ ಅವರು ಸದ್ಗತಿಯನ್ನು ಹೊಂದ್ತಾರೆ ಅಂತೇಳಿ ನದಿ ತೀರದಲ್ಲಿ ಅದು ಭಾಳ ಪುಣ್ಯವಾದಂಥ ಕ್ಷೇತ್ರವಾದ್ದರಿಂದ ಎಲ್ಲರೂ ಬಂದು ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ.
ರಾಧಾಮೂರ್ತಿ ಭೈರವೇಶ್ವರ ದೇವಸ್ಥಾನ ಹತ್ರ ಬಂದ್ಬಿಡಿ. ನಮ್ಮ ದೇವಸ್ಥಾನದಿಂದ ಬಂದಿರೋ ಭಕ್ತಾದಿಗಳೆಲ್ಲ ಬಂದ್ಬಿಡಿ, ದರ್ಶನ ಮಾಡ್ಕೊಂಡು.